ಪೊಲೀಸರಿಗೆ ವಾರದ ರಜೆ ಸಮಸ್ಯೆಯಾಗಿ ಈಗ ಕಾಡ್ತಾ ಇದೆ. ರಜೆ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವರ ನೋವಿನ ವಿಚಾರಗಳು ಎಲ್ಲೂ ಹೇಳ್ಕೊಳ್ಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಅಂತಹ ಪರಿಸ್ಥಿತಿಯನ್ನು ತಲುಪಿಬಿಟ್ಟಿದ್ದಾರೆ. ಕಲಬುರಗಿಯ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ನೇರವಾಗಿ ಪೊಲೀಸ್ ಆಯುಕ್ತರಿಗೆ, ಕಲಬುರಗಿ ಪೊಲೀಸ್ ಆಯುಕ್ತರಿಗೆ ಒಂದು ಪತ್ರವನ್ನು ಬರೀತಾರೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಇನ್ಸ್ಪೆಕ್ಟ್ರು ಹಲವು ಬಾರಿ ನಾವು ರಜೆಯನ್ನು ಕೇಳಿದೆ, ರಜೆಯನ್ನು ಕೇಳಿದ್ರು ಕೂಡ ಕೊಟ್ಟಿಲ್ಲ. ದಯಮಾಡಿ ನನಗೆ ನನಗೆ ಇರ್ತಕ್ಕಂತಹ ತಂದೆ ತಾಯಿಯವರು ವಯೋವೃದ್ಧರಾಗಿದ್ದಾರೆ, ಅವರನ್ನು ನೋಡಿಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇದೆ, ಆ ಕಾರಣಕ್ಕೋಸ್ಕರ ಒಂದು ರಜೆಯನ್ನು ನೀಡಿ ಅಂತ ಹೇಳಿ ಒಂದು ಲೆಟ್ರನ್ನು ಕೂಡ ಕೊಡ್ತಾರೆ. ಅಂದರೆ ಎಷ್ಟು ರೋಸ್ ಇರ್ಬೋದು ಒಬ್ಬ ಜಗದೇವ್ ಅನ್ನೋ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಈ ರೀತಿಯಾಗಿ ಪತ್ರವನ್ನು ಬರೀತಾರೆ. ಇದು ಬರೀ ಜಗದೇವ್ದಷ್ಟೇ ಅಲ್ಲ, ಎಲ್ಲ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಪೊಲೀಸರ ಸಮಸ್ಯೆ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಈ ಸೋಮವಾರದಿಂದ ಸಂಡೇವರೆಗೂ ಕೂಡ ಕೆಲಸವನ್ನು ಮಾಡುವಂತಹ ಕೆಲಸಗಳನ್ನು ಪೊಲೀಸ್ನವರು ಮಾಡ್ತಾರೆ. ಆದರೆ ಅವರಿಗೆ ಸರಿಯಾದ ರೀತಿಯಲ್ಲಿ ರಜೆಯನ್ನು ಕೊಡುವಂತಹ ಕೆಲಸಗಳನ್ನು ಮೇಲಾಧಿಕಾರಿಗಳು ಮಾಡ್ತಾ ಇಲ್ಲ, ಸರ್ಕಾರವು ಸರ್ಕಾರವು ಕೂಡ ಅದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ? ಮನೇಲೂ ಕೂಡ ತಂದೆ ತಾಯಿಗಳಿರ್ತಾರೆ, ಅದು ಅರವತ್ತು ಎಪ್ಪತ್ತು ದಾಟ್ತು ಅಂತ ಹೇಳಿದ್ರೆ ವಯೋಸಹಜ ಕಾಯಿಲೆಗಳು ಬರ್ತವೆ. ಅದನ್ನು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಚಿಕ್ಕದಿದ್ದಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿರ್ತಕ್ಕಂಥ ತಂದೆ ತಾಯಿಗಳನ್ನ ನಾವು ವೃದ್ಧಾಪ್ಯದಲ್ಲಿ ನೋಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಕೊರಗು ಪೊಲೀಸರಿಗೆ ಕಾಡ್ತಾ ಇದೆ. ಅದೇ ರೀತಿಯಾಗಿ ತನ್ನ ಮಕ್ಕಳನ್ನು ಚೆನ್ನಾಗಿ ಆಟ ಆಡಿಸ್ಕೋಬೇಕು, ತನ್ನ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋಬೇಕು ಅಂತ ಹೇಳಿ ಅಲ್ಲಿ ಇಲ್ಲಿ ಓಡಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಯಾವ ರೀತಿಯಾಗಿ ಆಸೆ ಇರುತ್ತೆ, ಆ ಆಸೆಯು ಕೂಡ ಪೊಲೀಸರಿಗಿರುತ್ತೆ. ಇದು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ಈಗ ಡಿ ಜಿ ಅವರು ಕೂಡ ಈ ಹಿಂದೆ ಒಂದು ಆದೇಶವನ್ನು ಹೊರಡಿಸ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ರಜೆಯನ್ನು ಕೊಡಬೇಕು, ವಾರದ ರಜೆಯನ್ನು ಅಂತ. ಎಷ್ಟು ಜನರಿಗೆ ಸಿಗ್ತಾ ಇದೆ? ಕೆಲವರಿಗೆ ನೋವನ್ನು ತಮ್ಮೊಳಗೆ ನುಂಗ್ಕೊಂಡು ಸುಮ್ಮನಾದರೆ, ಇನ್ನು ಕೆಲವರಿಗೆ ಅನಿವಾರ್ಯತೆಯಿಂದ ಲೆಟರ್ ಬರೆಯುವಂಥ ಅನಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಬೇಜಾರಾಗುತ್ತೆ. ಇಷ್ಟೆಲ್ಲ ಒದ್ದಾಡಿದರೂ ಕೂಡ, ಇಷ್ಟೆಲ್ಲ ರಿಕವರಿ ಆಗಲಿ ಅಥವಾ ಕ್ರೈಮ್ಗಳನ್ನಾಗಲಿ, ಕಾನೂನು ಸುವ್ಯವಸ್ಥೆ ಆಗಿರ್ಬೋದು, ಎಲ್ಲದನ್ನು ಕೂಡ ನೋಡಿಕೊಂಡ್ರೂ ಕೂಡ ಇಂಥ ಸಮಸ್ಯೆಗಳು ಪದೇ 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 ಬರ್ತಾ ಇದೆ. ನಮಗೆ ಒಂದು ದಿವಸ ರಿಲ್ಯಾಕ್ಸೇಷನ್ ಇಲ್ಲ ಅಂತ ಹೇಳಿದ್ರೆ ಹೆಂಗಿರೋಕ್ಕಾಗುತ್ತೆ? ಈ ಮೈಂಡ್ ಸ್ಟ್ರೆಸ್ಸು, ದೈಹಿಕವಾಗಿಯೂ ಕೂಡ ಒಂದು ಸ್ಟ್ರೆಸ್ಸು, ಇದೆಲ್ಲದೂ ಕೂಡ ಸೇರಿದಾಗ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಇದೆಲ್ಲದಕ್ಕೂ ಕೂಡ ಬರೀ ಜಗದೇವ ಅನ್ನೋ ಒಬ್ಬ ಪೊಲೀಸ್ ಕಾನ್ಸ್ಟೇಬಲಿಂದ ಮಾತ್ರ ಒಂದು ಪರಿಹಾರ ಅಂತ ಅಲ್ಲ. ಆತ ಬರೆದಿರ್ತಕ್ಕಂಥ ಒಂದು ಲೆಟ್ರಿಗೆ ಆತನಿಗೆ ಒಂದು ದಿವಸ ರಜೆ ಸಿಗಬಹುದು. ಆದರೆ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು ಅಥವಾ ಇನ್ಸ್ಪೆಕ್ಟರ್ ಇರ್ಬೋದು, ಠಾಣಾಧಿಕಾರಿಗಳು ಏನಿರ್ತಾರೆ ಅವರು ಎಲ್ಲರ ಜೊತೆನೂ ಕೂಡ ಬೆರಿಬೇಕು. ಅವರಿಗೂ ಕೂಡ ಸ್ಟ್ರೆಸ್ ಇರುತ್ತೆ, ಅದೇ ರೀತಿಯಾಗಿ ಪೊಲೀಸ್ ಕಾನ್ಸ್ಟೇಬಲ್ಗೂ ಕೂಡ ಸ್ಟ್ರೆಸ್ ಇರುತ್ತೆ. ಅವರ ವಿಚಾರಗಳನ್ನು ಸಂಪೂರ್ಣವಾಗಿ ಅವರನ್ನು ಎದುರುಗಡೆ ಕೂರಿಸ್ಕೊಂಡು ಅವರ ಕಷ್ಟ ಸುಖಗಳನ್ನು ನೋಡುವಂತಹ ಕೆಲಸಗಳನ್ನು ಕೂಡ ಒಬ್ಬ ಠಾಣಾಧಿಕಾರಿ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮಾನಸಿಕವಾಗಿ ಖಿನ್ನತೆಗೊಳಗಾದರೆ ಮುಂದೊಂದು ದಿನ ಆತ್ಮಹತ್ಯೆ ಅಥವಾ ಇನ್ಯಾವುದೋ ಒಂದು ಅನಾಹುತಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇದ್ದಾವೆ.
ಅಂದರೆ ಪೊಲೀಸ್ ಅಂದರೆ ಬರೀ ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡಿರೋದಲ್ಲ, ಅವನ ಒಂದು ಆರೋಗ್ಯದ ಒಂದು ಹಿತದೃಷ್ಟಿಯಿಂದನೂ ಕೂಡ ಯೋಚನೆ ಮಾಡುವಂತಹ ಕೆಲಸವನ್ನು ಹಿರಿಯ ಅಧಿಕಾರಿಗಳು ಮಾಡಬೇಕಾಗತ್ತೆ. ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನು ಮತ್ತೆ ಮುಂದಿನ ದಿನಗಳಲ್ಲಿ ಇವರ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಎರಡೂ ಕೆಡ್ತು ಅಂತ ಹೇಳಿದ್ರೆ ಇಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ. ಇಲ್ಲಿ ಪೊಲೀಸ್ ಕಾನ್ಸ್ಟೇಬಲಿಂದ ಹಿಡಿದು ಎ ಎಸ್ ಐವರೆಗೂ ಕೂಡ ಕೆಲ ಇನ್ವೆಸ್ಟಿಗೇಷನ್ ಸ್ಟೋರಿಗೆ, ಇನ್ವೆಸ್ಟಿಗೇಷನ್ ಕೇಸ್ ಸಂಬಂಧಪಟ್ಟ ಹಾಗೆ ಹೊರಗಡೆ ಹೋಗಬೇಕಾಗತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಆರೋಗ್ಯ ಕೆಡ್ತು ಅಥವಾ ಮಾನಸಿಕವಾಗಿ ನೊಂದಿದ್ದಾರೆ ಅಂತ ಹೇಳಿದ್ರೆ ಇನ್ನೇನಾಗುವಂಥ ಸಾಧ್ಯತೆಗಳಿರ್ತವೆ. ಆದ ಆದ್ದರಿಂದ ಇಲ್ಲಿ ಕಣ್ತುಂಬ ನಿದ್ದೆ, ಅದೇ ರೀತಿಯಾಗಿ ಮನೆಯ ಜೊತೆ, ಮನೆಯವರ ಜೊತೆ ನೇರವಾಗಿ ಇಂಟರಾಕ್ಷನ್ ಇರುವಂತಹ ಕೆಲಸಗಳನ್ನು ಕೂಡ ಪೊಲೀಸರು ಮಾಡಬೇಕಾಗುತ್ತೆ, ಹಿರಿಯ ಅಧಿಕಾರಿಗಳು ಮಾಡಬೇಕಾಗುತ್ತೆ, ಮತ್ತು ಸರ್ಕಾರವೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗುತ್ತೆ.